ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಾಂ.
ಸರ್, ಯಾವುದು ಬಾಬ್ಕಟ್ ಯಾವ್ದು ಗಾಡಿ ಇದು?
ಹಾಂ ಹಾಂ, ಯೂಟ್ಯೂಬಲ್ಲಿ ಹಾಕಿದೆ, ನಿಮ್ಗೆ ಕಳಿಸಿದೆ ಫೋಟೋ.
JCBನ? ಅದೇ ಯಾವುದು JCBನ ಇದು?
ಅಲ್ಲ, ಇದು Bobcat
Bobcat 20 ಮಾಡಲ್ ಎಷ್ಟಿದೆ ಗಾಡಿ?
27 ಮಾಡಲ್. ಇದರಲ್ಲಿ ಇನ್ವಾಯ್ಸ್ 20 ಇರೋದು, ಗಾಡಿಯಲ್ಲಿ 21.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 8,000.
ಯಾವುದು ಕೆಲಸ ಮಾಡ್ಬೋದು ಇದು? ಎಷ್ಟು HP ಇದೆ ಇಂಜಿನ್?
ಅದು 27E ಅಂತ ಬರ್ತದಲ್ಲ.
27 ಈಗಿನ?
ಹಾಂ,
ಬಕೆಟ್ ಎಷ್ಟು?
ಬಕೆಟ್ ಇದೆ,
ಹ್ಞೂ ಹ್ಞೂ
ಚಿಕ್ಕ ಬಕೆಟ್, ಟ್ರೆಂಚ್ ಬಕೆಟ್ ಇದೆ, ದೊಡ್ಡ ಬಕೆಟ್ ಇದೆ.
ಹೌದಾ?
ಹಾಂ,
ಇಂಜಿನ್ HP ಎಷ್ಟು ಅಂದ್ರೆ ಇದು ಇಂಜಿನು?
ಅದು ಅದು ಎಷ್ಟಂತ ಕರೆಕ್ಟ್ ನನಗೆ ಗೊತ್ತಿಲ್ಲ ಅದು.
ಇದು ಕಾಫಿ ತೋಟ ಅಲ್ಲೆಲ್ಲ ವರ್ಕ್ ಮಾಡೋಕ್ಕಾಗತ್ತಲ್ಲ ಗಾಡಿ?
ಹಾಂ, ವರ್ಕ್ ಆಗ್ತದೆ. ಅಡಿಕೆ ತೋಟ, ಕಾಫಿ ತೋಟ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಧರ್ಮಸ್ಥಳ.
ಧರ್ಮಸ್ಥಳ ಅಲ್ಲೇ ಹೋಗಲ್ಲ?
ಹಾಂ ಹಾಂ, ಲೋಕಲ್.
ಇದು ಗಂಟೆಗೆ ಎಷ್ಟು ತಗೊಳ್ತಾನೆ ಡೀಸೆಲ್ ಗಾಡಿ?
ಇದು 2.5, 2.
2.5 2 ತಗೊಳ್ತಾ?
ಹ್ಞೂ, 2 2 ಅಂದರೆ 2.5 ಹೇಳಿದ್ದು.
ಹ್ಞೂ ಹ್ಞೂ
2 ಲೀಟ್ರ್ ಗಂಟೆಗೆ.
ಧರ್ಮಸ್ಥಳ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದೇ ನಾನು 11.5 ಹೇಳ್ತೇನೆ.
11.5 ಹೇಳ್ತಾ ಇದ್ದೀರಾ.
ಹಾಂ,
ಮಾಡಲ್ ಎಷ್ಟು ಗಾಡಿ ಇದು?
ಅದಂದರೆ ಇನ್ವಾಯ್ಸಲ್ಲಿ 20 ಇರೋದು, 2020.
ಹ್ಞೂ ಹ್ಞೂ
ಗಾಡಿ ರಿಜಿಸ್ಟರ್ ಆಗಿದೆ 21. ನಿಮಗೆ ಅದರ ಬೇಕಾದರೆ ನಾನು ಫೋಟೋ ಹಾಕ್ತೀನಿ ಗಾಡಿದ್ದು.
ಹ್ಞೂ ಇನ್ಸೂರೆನ್ಸ್ ಎಲ್ಲ ಬರುತ್ತಾ ಗಾಡಿ?
ಹಾಂ, ಇನ್ಸೂರೆನ್ಸ್ ಮಾಡಿಸಿದೆ ಅದು.
ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ.
ಧರ್ಮಸ್ಥಳ ಲೊಕೇಶನ್.
ಹಾಂ, ಧರ್ಮಸ್ಥಳ ಲೊಕೇಶನ್.
ರೇಟ್ ಎಷ್ಟು ಹೇಳಿದ್ರಿ ಅಣ್ಣ?
11.5 ಹೇಳ್ತೇನೆ, ಮತ್ತೆ ಬಂದು ಗಾಡಿ ನೋಡಿದ ಮೇಲೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಗಾಡಿ ನೋಡಿ, ಆಮೇಲೆ ಹೆಚ್ಚು ಕಮ್ಮಿ ಮಾಡುವ.
ಈಗ 11.5ನಾ?
ಹಾಂ
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ.
Thank you ಅಣ್ಣ.
ಆಯಿತು.